ನಮಸ್ಕಾರ ಸ್ನೇಹಿತರೆ, ಮತ್ತು ರಾಜ್ಯದ ಮುಖ್ಯವಾದ ಮಾಹಿತಿಗಳನ್ನು ಡೀಟೇಲ್ ಆಗಿ ನೋಡೋಣ. ಬೆಲೆ ಏರಿಕೆ ಕಾರಣಕ್ಕೆ ಕಾಂಗ್ರೆಸ್ ಸರ್ಕಾರವನ್ನು ಮತ್ತೆ ತರಾಟೆಗೆ ತೆಗೆದುಕೊಂಡು ವಾಗ್ದಾಳಿ ಮಾಡಿದಂತ ಪ್ರಧಾನಿ ಮೋದಿಯವರು ಮತ್ತೊಂದೆಡೆಯಲ್ಲಿ ಮೋದಿ ಪ್ರಧಾನಿಯಾಗುವವರೆಗೂ ಚಪ್ಪಲಿ ಧರಿಸೋದಿಲ್ಲ ಎಂದಿದ್ದಂತ ಕಶ್ಯಪ್ ಅವರಿಗೆ ಪ್ರಧಾನಿ ಮೋದಿ ಅವರು ಭೇಟಿಯಾಗಿ ಶೂ ತೊಡಿಸಿದ್ದಾರೆ. ಎಲ್ಲ ಮುಖ್ಯವಾದ ಮಾಹಿತಿಗಳು ಬಂದಿವೆ ಸ್ನೇಹಿತರೆ. ಮತ್ತೊಂದೆಡೆಯಲ್ಲಿ ನಾಳೆಯಿಂದ ಕಿತ್ತೂರು ಕರ್ನಾಟಕದಲ್ಲಿ ಬಿಜೆಪಿಯ ಜನಾಕ್ರೋಶ ಯಾತ್ರೆ, ಯತ್ನಾಳ್ ಅವರ ಕೋಟೆಗೆ ವಿಜೇಂದ್ರ ಅವರ ಲಗ್ಗೆ, ಎಲ್ಲ ಮಾಹಿತಿಗಳನ್ನು ನೋಡೋಣ ಸ್ನೇಹಿತರೆ. ಮತ್ತೊಂದೆಡೆಯಲ್ಲಿ ಚಿನ್ನ ಪ್ರಿಯರಿಗೆ ಒಂದು ಶಾಕಿಂಗ್ ಸುದ್ದಿ, ಚಿನ್ನ ಎಷ್ಟು ಕುಸಿತವಾಗಿದೆ ಎಂದು ನೋಡಿದ್ರೆ ನಗಬೇಕು ಅಳಬೇಕು ಗೊತ್ತಾಗೋದಿಲ್ಲ. ಏನಿದು ಮಾಹಿತಿ ನೋಡೋಣ. ಇನ್ನು ಫೆಬ್ರವರಿ ತಿಂಗಳ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಮೊದಲೇ ಮತ್ತೊಂದು ಶಾಕಿಂಗ್ ಸುದ್ದಿ. ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಾಗಿದ್ರೆ ವಿಡಿಯೋ ಪೂರ್ತಿ ನೋಡಿ, ಎಲ್ಲ ಮಾಹಿತಿಗಳನ್ನು ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ದಯವಿಟ್ಟು ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಒಂದು ಗಂಟೆ ಕಾಣಿಸುತ್ತೆ, ಅದು ಕೂಡ ಒತ್ತಿದ್ರೆ ರಾಜ್ಯದ ಮುಖ್ಯವಾದ ಮಾಹಿತಿಗಳು ನಿಮಗೆ ಸಿಗುತ್ತವೆ. ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡ್ತಾ ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ ಸ್ನೇಹಿತರೆ, ರಾಜ್ಯದೆಲ್ಲ ಮುಖ್ಯವಾದ ಮಾಹಿತಿಗಳನ್ನು ಡೀಟೇಲ್ ಆಗಿ ನೋಡೋಣ. ಈಗ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಬೆಲೆ ಏರಿಕೆ ವಿಚಾರ ಮುಂದಿಟ್ಟುಕೊಂಡು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹೌದು ಸ್ನೇಹಿತರೆ, ಒಂದು ಕಡೆಯಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೇರಿದಂತೆ ಕಾಂಗ್ರೆಸ್ ನಾಯಕರು ಬೆಲೆ ಏರಿಕೆಗೆ ಕೇಂದ್ರ ಸರ್ಕಾರವೇ ಕಾರಣ ಎಂದು ಬೊಟ್ಟು ತೋರಿಸುತ್ತಿದ್ರೆ, ಮತ್ತೊಂದೆಡೆಯಲ್ಲಿ ಕರ್ನಾಟಕದಲ್ಲಿ ಬೆಲೆ ಏರಿಕೆ ವಿಚಾರವನ್ನು ಮುಂದಿಟ್ಟುಕೊಂಡು ಪ್ರಧಾನಿ ಮೋದಿ ಅವರು ವಾಗ್ದಾಳಿ ನಡೆಸಿದ್ದಾರೆ. ಕಾಂಗ್ರೆಸ್ ನೇತೃತ್ವದ ಕರ್ನಾಟಕ ಸರ್ಕಾರವು ಬೆಲೆ ಏರಿಕೆ ಮತ್ತು ತೆರಿಗೆ ಹೆಚ್ಚಳ ಮಾಡುವ ಮೂಲಕ ಜನರ ಮೇಲಿನ ಆರ್ಥಿಕ ಹೊರೆಯನ್ನು ಇನ್ನಷ್ಟು ಹೆಚ್ಚಿಸುತ್ತೆ ಎಂದು ಪ್ರಧಾನಿ ಮೋದಿಯವರು ಆರೋಪವನ್ನ ಮಾಡಿದ್ದಾರೆ. ಹೌದು, ಹರಿಯಾಣದಲ್ಲಿ ಯಮುನಾ ನಗರದಲ್ಲಿ ಚುನಾವಣಾ ರ್ಯಾಲಿ ಉದ್ದೇಶಿಸಿ ಪ್ರಧಾನಿ ಮೋದಿಯವರು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ದಕ್ಷಿಣ ಭಾರತದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿ ಮೂಲಭೂತ ಅವಶ್ಯಕತೆಗಳು ಕೂಡ ಜನರಿಗೆ ಸಿಗುತ್ತಿಲ್ಲ ಎಂದು ಪ್ರಧಾನಿ ಮೋದಿಯವರು ಕಿಡಿಕಾರಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ವಿದ್ಯುತ್, ಹಾಲು, ಬಸ್ ಪ್ರಯಾಣಗಳಂತಹ ಮತ್ತು ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗಿ ಹೋಗಿದೆ. ಇದಲ್ಲದೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಎಲ್ಲ ವಲಯಗಳಲ್ಲಿ ತೆರಿಗೆ ಹೆಚ್ಚಿಗೆ ಮಾಡಿದೆ. ಇದು ಜನಸಾಮಾನ್ಯರ ಸಂಕಟಗಳನ್ನ ಇನ್ನಷ್ಟು ಹೆಚ್ಚಿಸಿದೆ ಎಂದು ಪ್ರಧಾನಿ ಮೋದಿಯವರು ಕಾಂಗ್ರೆಸ್ ಆಡಳಿತವನ್ನ ಟೀಕೆ ಮಾಡಿದ್ದಾರೆ. ಹೌದು, ಇತ್ತೀಚೆಗಷ್ಟೇ ಒಂದು ದಿನದ ಹಿಂದೆ ನಡೆದಂತ ಮತ್ತೊಂದು ರ್ಯಾಲಿಯಲ್ಲೂ ಕೂಡ ಕರ್ನಾಟಕ ಸರ್ಕಾರ ಜಾತಿ ರಾಜಕಾರಣ ಮಾಡ್ತಿದೆ ಎಂದು ಪ್ರಧಾನಿ ಮೋದಿಯವರು ಆರೋಪ ಮಾಡಿದ್ರು. ಈಗ ಮರುದಿನ ಹರಿಯಾಣದಲ್ಲೂ ಕೂಡ ಮತ್ತೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ಮುಂದುವರಿಸಿದ್ದಾರೆ. ಕಾಂಗ್ರೆಸ್ಸು ಧರ್ಮದ ಆಧಾರದ ಮೇಲೆ ಸರ್ಕಾರಿ ಟೆಂಡರ್ಗಳಲ್ಲಿ ಮೀಸಲಾತಿಯನ್ನು ಹಂಚಿಕೆ ಮಾಡ್ತಿದೆ ಎಂದು ಪ್ರಧಾನಿ ಮೋದಿಯವರು ಮುಸ್ಲಿಮರಿಗೆ ಕೊಟ್ಟಿರುವ ಶೇಕಡ ನಾಲ್ಕರಷ್ಟು ಮೀಸಲಾತಿ ವಿಚಾರಕ್ಕೆ ಕಿಡಿಕಾರಿದ್ದಾರೆ. ಈ ಒಂದು ಕ್ರಮವು ಸಂವಿಧಾನಿಕ ತತ್ವವನ್ನು ಉಲ್ಲಂಘಿಸಿದೆ ಎಂದು ಪ್ರಧಾನಿ ಮೋದಿಯವರು ವಾಗ್ದಾಳಿ ನಡೆಸಿದ್ದಾರೆ. ಇನ್ನೀಗ ಎರಡನೇ ಮುಖ್ಯವಾದ ಮಾಹಿತಿಗೆ ಹೋಗೋಣ ಸ್ನೇಹಿತರೆ. ಈ ಒಂದು ಹಿಂದೆ ಮೋದಿ ಪ್ರಧಾನಿ ಆಗುವವರೆಗೂ ಚಪ್ಪಲಿ ಧರಿಸೋದಿಲ್ಲ ಎಂದಿರುವ ಕಶ್ಯಪ್ ಅವರಿಗೆ ಖುದ್ದು ಪ್ರಧಾನಿ ಮೋದಿ ಅವರು ಭೇಟಿಯಾಗಿ ಶೂ ಅನ್ನ ತೋಡಿಸಿದ್ದಾರೆ. ಹೌದು, ಹರಿಯಾಣದ ಕೈತಾಲ್ನ ರಾಮ್ಪಾಲ್ ಕಶ್ಯಪ್ ಎಂಬ ವ್ಯಕ್ತಿಯ ಕಥೆಯು ಒಂದು ಅಸಾಧಾರಣ ಭಕ್ತಿಯ ಮತ್ತು ಭಾವನಾತ್ಮಕ ಕ್ಷಣದ ಸಾಕ್ಷಿಯಾಗಿದೆ. ಸುಮಾರು ಹದಿನಾಲ್ಕು ವರ್ಷಗಳ ಹಿಂದೆ ರಾಮ್ಪಾಲ್ ಕಶ್ಯಪ್ ಎಂಬ ಒಬ್ಬ ವ್ಯಕ್ತಿಯು ಪ್ರತಿಜ್ಞೆಯನ್ನ ಮಾಡಿದ್ರು. ಅದೇನೆಂದ್ರೆ, ನರೇಂದ್ರ ಮೋದಿ ಭಾರತದ ಪ್ರಧಾನಿ ಆಗುವವರೆಗೂ ನಾನು ಶೂ ಮತ್ತು ಚಪ್ಪಲಿ ಧರಿಸೋದಿಲ್ಲ ಎಂಬ ಶಪಥವನ್ನ ಮಾಡಿದ್ರು. ಈ ಒಂದು ನಿರ್ಧಾರದ ಹಿಂದೆ ಅವರಿಗೆ ಮೋದಿಯವರ ಬಗ್ಗೆ ಇದ್ದ ಅಪಾರ ಗೌರವ ಮತ್ತು ವಿಶ್ವಾಸ ತೋರಿಸುತ್ತೆ. ಅದರಂತೆಯೇ ಅವರು ಕಳೆದ ಹದಿನಾಲ್ಕು ವರ್ಷಗಳಿಂದ ಬರಿಗಾಲಲ್ಲೇ ಓಡಾಡಿದ್ದಾರೆ ಸ್ನೇಹಿತರೆ. ಎಷ್ಟೇ ಕಷ್ಟವಾದರೂ ತಮ್ಮ ಪ್ರತಿಜ್ಞೆಯನ್ನು ಮಾತ್ರ ಮುರಿದಿಲ್ಲ. ಇದೇ ಒಂದು ವಿಚಾರ ಈಗ ಪ್ರಧಾನಿ ಮೋದಿಯವರ ಕಿವಿಗೆ ಬೀಳುತ್ತಿದ್ದಂತೆ ಖುದ್ದು ಪ್ರಧಾನಿ ಮೋದಿಯವರು ಭೇಟಿಯಾಗಿದ್ದಾರೆ. ಹೌದು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಪ್ರಧಾನಿಯಾದಾಗ ರಾಮ್ಪಾಲ್ ಅವರ ಕನಸು ಈಡೇರಿತ್ತು. ಆದರೆ ಅವರ ಮನಸ್ಸಲ್ಲಿ ಇನ್ನೊಂದು ಆಸೆಯೂ ಕೂಡ ಉಳಿದಿತ್ತು. ಅದೇನೆಂದ್ರೆ, ಸ್ವತಃ ಮೋದಿಯವರನ್ನು ಖುದ್ದಾಗಿ ಭೇಟಿಯಾಗಿ ಅವರ ಆಶೀರ್ವಾದದೊಂದಿಗೆ ಮಾತ್ರ ಶೂ ಧರಿಸಬೇಕು ಎಂಬ ಆಸೆ ಇತ್ತು. ಆದರೆ ವಿಧಿ ಆಟದಿಂದ ರಾಮ್ಪಾಲ್ ಅವರಿಗೆ ಈ ಒಂದು ಅವಕಾಶ ಸಿಗದೇ ಇತ್ತು ಸ್ನೇಹಿತರೆ. ಆದರೂ ಕೂಡ ತಮ್ಮ ಪ್ರತಿಜ್ಞೆಗೆ ಅವರು ಬದ್ಧರಾಗಿದ್ರು. ಈಗ ಪ್ರಧಾನಿ ಮೋದಿಯವರು ಹರಿಯಾಣಕ್ಕೆ ಭೇಟಿ ಕೊಟ್ಟಿದ್ದು, ಇದೇ ಸಂದರ್ಭದಲ್ಲಿ ರಾಮ್ಪಾಲ್ ಅವರ ಕತೆ ಪ್ರಧಾನಿ ಮೋದಿಯವರ ಕಿವಿಗೆ ಬಿದ್ದಿದೆ. ಈ ವಿಷಯ ಕೇಳಿದ ಕೂಡಲೇ ಮೋದಿಯವರ ಮನಸ್ಸು ಕರಗಿದ್ದು, ಕೂಡಲೇ ರಾಮ್ಪಾಲ್ಗೆ ಫೋನ್ ಮಾಡಿ ಖುದ್ದಾಗಿ ಭೇಟಿಯಾಗಲು ಪ್ರಧಾನಿ ಮೋದಿ ಆಗ್ರಹಿಸಿದ್ದಾರೆ. ಇದೇ ಒಂದು ಸಂದರ್ಭದಲ್ಲಿ ರಾಮ್ಪಾಲ್ ಅವರು ಬರಿಗಾಲಲ್ಲೇ ತಮ್ಮ ಪ್ರೀತಿಯ ನಾಯಕರನ್ನು ಭೇಟಿಯಾಗಲು ಬಂದಿದ್ದು, ಈ ಒಂದು ದೃಶ್ಯ ನೋಡಿ ಎಲ್ಲರೂ ಕೆಲವು ಕ್ಷಣ ಭಾವುಕರಾಗಿದ್ದರಂತೆ ಸ್ನೇಹಿತರೆ. ನರೇಂದ್ರ ಮೋದಿಯವರು ಇದೇ ನಡುವೆ ನೀವು ಏಕೆ ಇಷ್ಟೊಂದು ಕಷ್ಟವನ್ನು ತೆಗೆದುಕೊಂಡಿದ್ದೀರಿ, ಇಂತಹ ತೊಂದರೆಯನ್ನು ಏಕೆ ಮಾಡಿಕೊಂಡಿರಿ ಎಂದು ಕೇಳುತ್ತಲೇ ಖುದ್ದು ನರೇಂದ್ರ ಮೋದಿ ಅವರು ರಾಮ್ಪಾಲ್ ಅವರಿಗೆ ಒಂದು ಜೋಡಿ ಶೂಗಳನ್ನು ಉಡುಗೊರೆಯಾಗಿ ನೀಡಿದ್ದಾರೆ ಮತ್ತು ಶೂಗಳನ್ನು ಧರಿಸುವಂತೆ ಒತ್ತಾಯಿಸಿ ನಂತರ ರಾಮ್ಪಾಲ್ ಅವರ ಹದಿನಾಲ್ಕು ವರ್ಷದ ಬರಿಗಾಲಿನ ಪ್ರತಿಜ್ಞೆಯನ್ನ ಅಂತ್ಯ ಆಡಿದ್ದಾರೆ ಸ್ನೇಹಿತರೆ. ಇದೊಂದು ಮಾಹಿತಿಯಾಗಿತ್ತು. ಇನ್ನಿದೀಗ ಮತ್ತೊಂದು ಮುಖ್ಯವಾದ ಮಾಹಿತಿಗೆ ಹೋಗೋಣ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿಯ ಜನಾಕ್ರೋಶ ಯಾತ್ರೆ ಈಗಾಗಲೇ ಆರಂಭವಾಗಿದ್ದು, ಈಗ ಮೊದಲ ಹಂತದ ಯಾತ್ರೆಯು ಯಶಸ್ವಿಯಾಗಿದೆ. ಇದೇ ಬೆನ್ನಲ್ಲೇ ಎರಡನೇ ಹಂತದ ಬಿಜೆಪಿ ಜನಾಕ್ರೋಶ ಯಾತ್ರೆ ನಾಳೆಯಿಂದಲೇ ಆರಂಭವಾಗಬೇಕಾಗಿದೆ. ಹೌದು ಗೆಳೆಯರೆ, ನಾಳೆಯಿಂದ ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಬಿಜೆಪಿಯ ಜನಾಕ್ರೋಶ ಯಾತ್ರೆ ನಡೆಯಲಿದೆ. ರಾಜ್ಯದ ಜನರಿಗೆ ಸರ್ಕಾರ ಮೇಲಿಂದ ಮೇಲೆ ಬೆಲೆ ಏರಿಕೆ ಬರೆ ಹಾಕುತ್ತಿದ್ದು, ಇದೇ ಒಂದು ಹಿನ್ನೆಲೆಯಲ್ಲಿ ಬಿಜೆಪಿಯ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಜನಾಕ್ರೋಶ ಯಾತ್ರೆ ನಡೀತಾ ಇದೆ. ಈಗಾಗಲೇ ಮೊದಲ ಹಂತದ ಯಾತ್ರೆ ಮುಕ್ತಾಯಗೊಂಡಿದ್ದು, ನಾಳೆಯಿಂದಲೇ ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಎರಡನೇ ಹಂತದ ಜನಾಕ್ರೋಶ ಯಾತ್ರೆ ಪ್ರಾರಂಭವಾಗಲಿದೆ. ಹೌದು ಗೆಳೆಯರೆ, ಪ್ರಬಲ ವೀರಶೈವ ಲಿಂಗಾಯತ ಸಮುದಾಯದ ಮತಗಳೇ ನಿರ್ಣಯವಾಗಿರುವ ಕಿತ್ತೂರು ಕರ್ನಾಟಕ ಭಾಗದಲ್ಲಿ ನಾಳೆ ಬಿಜೆಪಿಯ ಎರಡನೇ ಹಂತದ ಜನಾಕ್ರೋಶ ಯಾತ್ರೆ ಮಾಡಲು ಬಿಜೆಪಿ ನಾಯಕರು ಸಜ್ಜಾಗಿದ್ದಾರೆ. ಈ ಮೂಲಕ ವಿಜೇಂದ್ರ ಅವರು ಸಂಘಟನೆ ಜೊತೆಗೆ ವೋಟ್ ಬ್ಯಾಂಕ್ ಭದ್ರಗೊಳಿಸಿಕೊಳ್ಳಲು ಮುಂದಾಗಿದ್ದಾರೆ. ಇದರ ಜೊತೆಗೆ ಯತ್ನಾಳ್ ಅವರನ್ನು ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದ ನಂತರದಲ್ಲಿ ಈ ಭಾಗಕ್ಕೆ ಮೊದಲ ಬಾರಿಗೆ ವಿಜೇಂದ್ರ ಅವರು ಈಗ ಆಗಮಿಸುತ್ತಿದ್ದಾರೆ. ಆದ್ರೆ ಯಾರಿಗೆ ಯಾರು ಸೆಡ್ಡು ಹೊಡೆಯುತ್ತಾರೆ ಎನ್ನುವುದು ನಾವೆಲ್ಲರೂ ಕಾದು ನೋಡಬೇಕಾಗಿದೆ. ಹೌದು, ಈ ಭಾಗದಲ್ಲಿ ಹಲವು ಕಾರ್ಯಕರ್ತರು ಯತ್ನಾಳ್ ಅವರ ಪರವಿದ್ದು, ಹಾಗಾಗಿ ವಿಜೇಂದ್ರ ಅವರಿಗೆ ಕಾರ್ಯಕರ್ತರು ಯಾವ ರೀತಿ ಸ್ಪಂದಿಸುತ್ತಾರೆ ಎನ್ನುವುದು ಕಾದು ನೋಡಬೇಕಾಗಿದೆ. ಹೌದು ಗೆಳೆಯರೆ, ಈಗಾಗಲೇ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿದ್ದಕ್ಕೆ ಬಿಜೆಪಿಯ ಕಾರ್ಯಕರ್ತರಲ್ಲಿ ಅಸಮಾಧಾನ ಉಂಟಾಗಿದೆ. ಇದೇ ನಡುವೆ ಕಾರ್ಯಕರ್ತರು ಯಾರ ಪರವಾಗಿದ್ದಾರೆ ಎಂಬುದು ನಾಳಿನ ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನಿದೀಗ ಮತ್ತೊಂದು ಮುಖ್ಯವಾದ ಮಾಹಿತಿಗೆ ಹೋಗೋಣ. ಅದಕ್ಕಿಂತ ಮೊದಲು ಈ ಎಲ್ಲ ಮಾಹಿತಿ ಇಷ್ಟವಾಗುತ್ತಿದ್ದರೆ ವಿಡಿಯೋಗೆ ದಯವಿಟ್ಟು ಲೈಕ್ ಮಾಡಿ. ಈಗ ಚಿನ್ನ ಪ್ರಿಯರಿಗೆ ಒಂದು ಶಾಕಿಂಗ್ ಸುದ್ದಿ ಬಂದಿದೆ. ಹೌದು ಸ್ನೇಹಿತರೆ, ಈ ಒಂದು ಹಿಂದೆ ಇತ್ತೀಚೆಗೆ ಚಿನ್ನದ ಬೆಲೆಯು ಸತತವಾಗಿ ಮೂರು ದಿನ ಕುಸಿತಗೊಂಡು ಎಂಬತ್ತೊಂಬತ್ತು ಸಾವಿರ ಆಸುಪಾಸು ಬಂದಿತ್ತು. ಇನ್ನೇನು ಚಿನ್ನ ಇದೇ ರೀತಿ ಕುಸಿತ ಕಾಣುತ್ತೆ ಎಂದು ಮಹಿಳೆಯರು ಮತ್ತು ಚಿನ್ನಾಭರಣ ಪ್ರಿಯರಿಗೆ ತುಂಬಾನೇ ಖುಷಿ ಉಂಟಾಗಿತ್ತು. ಆದ್ರೆ ಏಕಾಏಕಿ ಚಿನ್ನದಲ್ಲಿ ಮತ್ತೆ ಭಾರಿ ಏರಿಕೆಯಾಗಿ ಇದೀಗ ತೊಂಬತ್ತಾರು ಸಾವಿರ ರೂಪಾಯಿ ಗಡಿ ಮುಟ್ಟಿದೆ. ಹೌದು ಗೆಳೆಯರೆ, ಚಿನ್ನ ಈಗ ಮತ್ತೆ ಗಗನತ್ತ ಸಾಗುತ್ತಿದೆ. ಒಂದು ಕಡೆಯಲ್ಲಿ ಕೆಲವು ಆರ್ಥಿಕ ತಜ್ಞರು ಚಿನ್ನದ ಬೆಲೆಯಲ್ಲಿ ದೊಡ್ಡ ಕುಸಿತವಾಗುತ್ತೆ, ಚಿನ್ನ ಹೂಡಿಕೆದಾರರಿಗೆ ಆಶ್ಚರ್ಯವಾಗುತ್ತೆ, ಚಿನ್ನದ ಬೆಲೆಯು ಐವತ್ತೈದು ಸಾವಿರ ಬಂದು ನಿಲ್ಲುತ್ತೆ ಎಂದು ಹೇಳುತ್ತಿದ್ರೆ, ಇನ್ನು ಕೆಲವರು ಚಿನ್ನ ಭಾರಿ ಗಗನತ್ತ ಸಾಗುತ್ತಾ ಈ ಒಂದು ವರ್ಷದ ಹಂತದಲ್ಲಿ ಒಂದು ಲಕ್ಷ ಗಡಿ ದಾಟುತ್ತೆ ಎಂದು ಕೆಲವರು ಹೇಳುತ್ತಿದ್ದಾರೆ. ಈ ಮೂಲಕ ಚಿನ್ನ ಖರೀದಿ ಮಾಡುವವರು ಗೊಂದಲದಲ್ಲಿ ಉಂಟಾಗಿದ್ದಾರೆ. ಹೌದು ಸ್ನೇಹಿತರೆ, ಚಿನ್ನ ಖರೀದಿ ಮಾಡಬೇಕೋ ಮಾಡಬಾರದು ಎಂಬ ಚಿಂತೆಯಲ್ಲಿನೇ ಇಂದು ಚಿನ್ನ ತೊಂಬತ್ತಾರು ಸಾವಿರ ರೂಪಾಯಿಗೆ ಬಂದಿದೆ. ನೋಡು ನೋಡುತ್ತಿದ್ದಂತೆ ಅರವತ್ತರಿಂದ ಅರವತ್ತೈದು ಸಾವಿರ ರೂಪಾಯಿ ಇದ್ದಂತ ಚಿನ್ನ ನಲವತ್ತು ಸಾವಿರ ರೂಪಾಯಿ ಏರಿಕೆಗೊಂಡು ಒಂದು ಲಕ್ಷ ಆಸುಪಾಸು ಬಂದಿದೆ. ಆದ್ರೆ ಈಗ ಚಿನ್ನ ಮತ್ತೆ ಕುಸಿತ ಕಂಡಿದ್ದು, ಈ ಒಂದು ಕುಸಿತ ನೋಡಿದ್ರೆ ಅಳಬೇಕೋ ನಗಬೇಕೋ ಎನ್ನುವುದು ಗೊತ್ತಾಗದಂತಾಗಿದೆ. ಹೌದು ಗೆಳೆಯರೆ, ಏಪ್ರಿಲ್ ಹದಿನಾಲ್ಕರಂದು ದೊಡ್ಡ ಮಟ್ಟದಲ್ಲಿ ಏರಿಕೆ ಕಂಡಂತ ಚಿನ್ನ ಏಪ್ರಿಲ್ ಹದಿನೈದರಂದು ಕೇವಲ ಒಂದು ರೂಪಾಯಿ ಕುಸಿತ ಕಂಡಿದೆ. ಹೌದು, ಇಪ್ಪತ್ತೆರಡು ಕ್ಯಾರೆಟ್ ಮತ್ತು ಇಪ್ಪತ್ನಾಲ್ಕು ಕ್ಯಾರೆಟ್ ಹಾಗೂ ಹದಿನೆಂಟು ಕ್ಯಾರೆಟ್ ಎಲ್ಲ ಗುಣಮಟ್ಟದ ಚಿನ್ನವು ಒಂದು ಗ್ರಾಂ ದರ ನಿನ್ನೆಗಿಂತ ಒಂದು ರೂಪಾಯಿ ಕಡಿಮೆ ಆಗಿದೆ. ಅಂದ್ರೆ ಸ್ನೇಹಿತರೆ, ನಿನ್ನೆ ಒಂದು ಗ್ರಾಮ್ಗೆ ಎಂಟು ಸಾವಿರದ ಏಳ್ನೂರ ಐವತ್ತೈದು ರೂಪಾಯಿ ಇದ್ದಂತ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನವು ಇಂದು ಎಂಟು ಸಾವಿರದ ಏಳ್ನೂರ ಐವತ್ನಾಲ್ಕು ರೂಪಾಯಿ ಆಗಿದೆ. ಅದೇ ರೀತಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನವು ಒಂದು ಗ್ರಾಮ್ಗೆ ನಿನ್ನೆ ಒಂಬತ್ತು ಸಾವಿರದ ಐದುನೂರ ಐವತ್ತೊಂದು ರೂಪಾಯಿ ಇತ್ತು, ಆದ್ರೆ ಇಂದು ಒಂಬತ್ತು ಸಾವಿರದ ಐದುನೂರ ಐವತ್ತು ರೂಪಾಯಿ ಆಗಿದೆ. ಅದೇ ರೀತಿ ಹದಿನೆಂಟು ಕ್ಯಾರೆಟ್ ಚಿನ್ನವು ಕೂಡ ಒಂದು ಗ್ರಾಮ್ಗೆ ಏಳು ಸಾವಿರದ ಒಂದೂರ ಅರವತ್ನಾಲ್ಕು ರೂಪಾಯಿ ಇತ್ತು, ಇಂದು ಅದು ಏಳು ಸಾವಿರದ ಒಂದೂರ ಅರವತ್ಮೂರು ರೂಪಾಯಿ ಆಗಿದೆ. ಹೀಗೆ ಚಿನ್ನದ ಬೆಲೆ ಒಂದು ರೂಪಾಯಿ ಇಳಿಕೆಯಾಗಿದ್ದು ಎಲ್ಲರಿಗೂ ಆಶ್ಚರ್ಯ ಮೂಡಿಸಿದೆ. ಹೌದು, ಇತಿಹಾಸದಲ್ಲೇ ಒಂದು ರೂಪಾಯಿ ಮೊದಲ ಬಾರಿಗೆ ಇಳಿಕೆ ಕಂಡಿದೆ ಸ್ನೇಹಿತರೆ. ಈ ರೀತಿ ಚಿನ್ನ ಒಂದು ರೂಪಾಯಿ ಇಳಿಕೆಯಾಗಿ ಒಂದು ಸಾವಿರ ರೂಪಾಯಿ ಏರುತ್ತಿದ್ರೆ ಶೀಘ್ರವೇ ಚಿನ್ನ ಒಂದು ಲಕ್ಷ ಗಡಿ ದಾಟುವುದು ಮಾತ್ರ ಗ್ಯಾರಂಟಿ ಎಂದು ಅಂದಾಜು ಹಾಕಲಾಗಿದೆ. ಇನ್ನಿದೀಗ ಕೊನೆಯ ಮುಖ್ಯವಾದ ಮಾಹಿತಿಗೆ ಹೋಗೋಣ. ಈಗ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ಕುರಿತಂತೆ ಭಾರಿ ಗೊಂದಲಗಳು ಉಂಟಾಗಿದೆ. ಹೌದು, ಒಂದು ಕಡೆಯಲ್ಲಿ ಸರ್ಕಾರ ಜನವರಿ ತಿಂಗಳ ಕಂತು ಜಮೆ ಮಾಡಿದ್ದೇವೆ, ಫೆಬ್ರವರಿ ತಿಂಗಳ ಕಂತು ಹಾಕುತ್ತಿದ್ದೇವೆ ಎಂದು ಹೇಳುತ್ತಿದ್ರೆ, ಇನ್ನೂ ಎಷ್ಟೋ ಜನರಿಗೆ ಹೊಸ ವರ್ಷದಿಂದ ಎರಡು ಸಾವಿರ ರೂಪಾಯಿ ಜಮಾನೇ ಆಗಿಲ್ಲ ಎನ್ನುವ ಆರೋಪಗಳು ಕೇಳಿ ಬರುತ್ತಿವೆ. ಹೌದು, ಒಂದು ಕಡೆಯಲ್ಲಿ ಸರ್ಕಾರ ಮಾತ್ರ ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗಿದೆ, ಹಣ ಶೀಘ್ರವೇ ಜಮೆ ಆಗುತ್ತೆ ಎಂದೆಲ್ಲ ಭರವಸೆ ಕೊಡುತ್ತಿದ್ರು. ಮತ್ತೊಂದೆಡೆಯಲ್ಲಿ ಫಲಾನುಭವಿಗಳು ನಮ್ಮ ಖಾತೆಗೆ ಬರುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಹೌದು, ಗೃಹಲಕ್ಷ್ಮಿ ಯೋಜನೆಯು ಮಹಿಳೆಯರಿಗೆ ವರದಾನವಾಗಿರುವುದು ನಿಜ. ಇಂದು ಎಷ್ಟೋ ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆ ಮೂಲಕವೇ ತಮ್ಮ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಕೆಲವರು ಈ ಒಂದು ಯೋಜನೆಯಿಂದ ಮನೆಗೆ ಬೇಕಾಗಿರುವ ಅಗತ್ಯ ವಸ್ತುಗಳನ್ನ ಖರೀದಿಸಿದರೆ, ಇನ್ನು ಕೆಲವರು ಆರೋಗ್ಯಕ್ಕಾಗಿ, ಮಕ್ಕಳ ಶಿಕ್ಷಣಕ್ಕಾಗಿ ಹೀಗೆ ಹಲವು ವಸ್ತುಗಳನ್ನ ಖರೀದಿಸಲು ಎರಡು ಸಾವಿರ ರೂಪಾಯಿಯನ್ನ ಸದ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಆದರೆ ಇದರ ನಡುವೆ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ಕುರಿತಂತೆ ಗೊಂದಲಗಳು ಉಂಟಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದು ಆರಂಭವಾದಾಗಲಿಂದಲೂ ಕೂಡ ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಸಿಗುತ್ತಿಲ್ಲ ಎನ್ನುವ ಸುದ್ದಿಗಳು ಕೇಳಿ ಬಂದಿವೆ. ಒಂದು ಕಡೆಯಲ್ಲಿ ಸರ್ಕಾರ ಜನವರಿ ತಿಂಗಳ ಕಂತು ಯುಗಾದಿ ಹಬ್ಬದಲ್ಲಿ ನಾವು ಜಮೆ ಮಾಡಿದ್ದೇವೆ ಎಂದು ಸ್ಪಷ್ಟನೆ ಕೊಡುತ್ತಿದ್ರೆ, ಮತ್ತೊಂದೆಡೆಯಲ್ಲಿ ಫಲಾನುಭವಿಗಳು ನಮ್ಮ ಖಾತೆಗೆ ಬಂದೇ ಇಲ್ಲ ಎಂದು ಹೇಳುತ್ತಿದ್ದಾರೆ. ಆದರೆ ಸ್ನೇಹಿತರೆ, ಇಲ್ಲಿ ಒಂದು ಮುಖ್ಯವಾದ ಮಾಹಿತಿ ಏನೆಂದ್ರೆ, ಕೆಲವೊಮ್ಮೆ ಎರಡು ಸಾವಿರ ರೂಪಾಯಿ ಜಮಾ ಆಗಿದ್ರು ಕೂಡ ಮೊಬೈಲ್ಗೆ ಮೆಸೇಜು ಬಂದಿರೋದಿಲ್ಲ. ಹಾಗಾಗಿ ಫಲಾನುಭವಿಗಳು ಬ್ಯಾಂಕ್ ಖಾತೆಗೆ ಹೋಗಿ ಪಾಸ್ಬುಕ್ ಅನ್ನ ಪರಿಶೀಲಿಸಿಕೊಳ್ಳಬೇಕು. ಈ ಮೂಲಕ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆ ಇಲ್ಲ ಎಂಬುದು ಖಚಿತವಾಗುತ್ತೆ. ಇನ್ನು ಮತ್ತೊಂದೆಡೆಯಲ್ಲಿ ಫೆಬ್ರವರಿ ತಿಂಗಳ ಕಂತು ಏಪ್ರಿಲ್ ಇಪ್ಪತ್ತೈದರಂದು ಜಮೆ ಆಗುತ್ತೆ ಎಂಬ ಒಂದು ಸುದ್ದಿ ಕೇಳಿ ಬಂದಿದೆ. ಹೌದು, ನೀವು ಕೂಡ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಾಗಿದ್ರೆ ಇದೇ ಒಂದು ತಿಂಗಳ ಕೊನೆ ವಾರದಲ್ಲಿ ಮತ್ತೆ ಎರಡು ಸಾವಿರ ರೂಪಾಯಿ ನಿಮ್ಮ ಖಾತೆಗೆ ಜಮೆ ಆಗಲಿದೆ. ಇನ್ನು ಈ ಬಾರಿ ವಿಶೇಷವೇನೆಂದ್ರೆ, ಈ ಒಂದು ಹಿಂದೆ ಆದಾಯ ಜಿ ಎಸ್ ಟಿ ಕಟ್ಟುತ್ತಾರೆ ಎಂಬ ಕಾರಣಕ್ಕೆ ಎಷ್ಟೋ ಫಲಾನುಭವಿಗಳನ್ನ ಹೊರಗಿಡಲಾಗಿತ್ತು. ಈಗ ಆ ಫಲಾನುಭವಿಗಳ ಮತ್ತೊಮ್ಮೆ ದಾಖಲಾತಿಗಳನ್ನ ಪರಿಶೀಲಿಸಿ ಅವರಿಗೂ ಕೂಡ ಹಣ ಜಮಾ ಮಾಡಲಾಗುತ್ತೆ ಎಂದು ಹೇಳಲಾಗಿದೆ. ಸದ್ಯಕ್ಕೆ ಎಷ್ಟೇ ಇತ್ತು. ಈ ಎಲ್ಲ ಮಾಹಿತಿ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಈಗಲೇ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ.